Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇರುವಂಥ ಸ್ಯಾರಿ ಕೇಸಸ್ ತೆಗಿತಾ ಇದ್ದೀವಿ ಸರ್ ಯೂಶಲಿ ಈಗೆಲ್ಲ.
How many samples have you tested so far?
Sir, OT ಹೋಗೋ ಕೇಸಸ್ನ ರೆಗ್ಯುಲರ್ ಆಗಿ every day 5 to 10 cases ಅಂತ ಚೆಕ್ ಮಾಡ್ತಾ ಇದ್ದೀವಿ ಸರ್. ಈಗ ನಿನ್ನೆ VC ಪ್ರಕಾರ ಸರ್, ILI ಸ್ಯಾರಿಯಲ್ಲಿ ಎವರಿ 20 ILI cases ಒಂದು ಸೆಲೆಕ್ಟ್ ಮಾಡ್ಬೇಕಂತ ಇದ್ದಾರೆ ಸರ್. ಅದನ್ನು SARI cases also, then all SARI cases sir, test ಮಾಡೋಕೆ ಹೇಳಿದೆ ಸರ್. ಸರ್ಕ್ಯುಲರ್ ಇಶ್ಯೂ ಮಾಡಿರ್ತಾ ಇದ್ದೀನಿ ಸರ್ ಈಗ sir.
So how many have come positive last one month?
sir. Sir, ಒಂದು ಸರ್, ಒಂದು ಪಾಸಿಟಿವ್ ಬಂದಿದೆ ಸರ್. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಪಾಸಿಟಿವ್ ಬಂದು they are all are healthy ಇದ್ದಾರೆ ಸರ್. ಎರಡು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಸರ್. ಅಡ್ಮಿಟ್ ಆಗಿರೋದು ಒಂದು ಕೇಸ್ ಇತ್ತು sir.
Admitted for what purpose?
Sir, is a breathlessness and severe cough ಇದೆ ಅಂತ ಅಡ್ಮಿಟ್ ಆಗಿದೆ ಸರ್. ರಿಕವರ್ ಆಗಿದೆ ಸರ್. ಅದನ್ನು ವಿಮ್ಸಲ್ಲಿ ಆಗಿತ್ತು ಸರ್.
ಇದು ಲಂಗ್ ಇನ್ವಾಲ್ವ್ಮೆಂಟ್ ಇತ್ತಾ?
ಸರ್, ಇಲ್ಲ ಇಲ್ಲ ಸರ್, ಲಂಗ್ ಇನ್ವಾಲ್ವ್ಮೆಂಟ್ ಇಲ್ಲ sir.
Then why breathlessness?
Sir, has a old age person, sir. Then another one is smoker ಅಂತ ಹೇಳಿದ್ರು sir. So maybe it's a breathlessness ಇರುತ್ತೆ ಅಂತ ಬೈಲ್ಯಾಟ್ರಲ್ ನಿಮೋನಿಯಾ ಅಂತೇಳಿ ಸಸ್ಪೆಕ್ಟ್ ಮಾಡಿ ಸರ್, ಚೆಕ್ ಮಾಡಿರೋ ಸರ್ ಅದು.
But lung fields are clear.
ಇಲ್ಲ sir, lungs are working well sir. Then ನಿನ್ನೆ ಮೊನ್ನೆ ಇದರಿಂದ ರಿಕವರ್ ಆಗಿದ್ದಾರೆ ಅಂತ ಹೇಳಿದ್ರು ಸರ್. ಇವತ್ತು ಇನ್ನೂ ತಿರ್ಕೊಂಡಿಲ್ಲ ಸರ್.
ಇದು WGS ಏನು ಕಳಿಸಿಲ್ಲ?
ಇಲ್ಲ ಸರ್, ಕಳಿಸಿಲ್ಲ ಸರ್. ಈಗ ನಮ್ಮಲ್ಲಿರುವಂಥ ಲ್ಯಾಬ್ ಟೆಸ್ಟಲ್ಲಿ ಏನು ಮಾಡಿದ್ದೀವಲ್ಲ ಸರ್, ಅದರಲ್ಲಿ ಪಾಸಿಟಿವ್ ಬಂದಿರೋ ಸರ್.
ಇಲ್ಲ ಇಲ್ಲ, ಸೀಕ್ವೆನ್ಸಿಗೆ ಏನಕ್ಕೆ ಕಳಿಸ್ಲಿಲ್ಲ?
VST ಕಳಿಸ್ತೀವಿ ಸರ್. ಸರ್, ಸೀಕ್ವೆನ್ಸಸ್ಗೆ ಇನ್ನೂ ಏನು ಕಳಿಸಿಲ್ಲ ಸರ್, because ಇದ್ದಿಲ್ಲಲ್ಲ ಸರ್ ಇದರಲ್ಲಿ. ಈಗ ಕಳ್ಸೋಕೆ ಹೇಳ್ಬೇಕು ಸರ್ ಸೀಕ್ವೆನ್ಸಸ್.
ನಿಮ್ಮಲ್ಲಿ ಇಲ್ಲ ಅಲ್ಲ ಸೀಕ್ವೆನ್ಸಿಂಗ್ ಇಲ್ಲಿ?
ಇಲ್ಲ ಸರ್, ಬೆಂಗಳೂರಿಗೆ ಕಳಿಸ್ಬೇಕು ಸರ್ ಈಗ ಸರ್.
ಮತ್ತೆ ಕಳಿಸ್ಬೇಕಲ್ಲ ಆಲ್ ಪಾಸಿಟಿವ್ ಕೇಸಸ್.
ಅಲ್ಲ ಸರ್, ಹೇಳಿದ್ದೀನಿ ಸರ್, ಕಳಿಸ್ತಾರೆ ಸರ್ ಎಲ್ಲ ಸರ್. ಈಗಿಂದ ಬರುವಂಥ ಪಾಸಿಟಿವ್ ಕೇಸಸನ್ನು ಸೆಲೆಕ್ಟ್ ಮಾಡಿ ಕಳ್ಸೋಕೆ ಹೇಳಿದ್ದೀನಿ ಸರ್.
ಓಕೆ.
Sir.
ನೀವು ನಿಮ್ಮ THOs have to give report to them.
Yes sir. Yes sir.
So ನಿಮ್ಮ PHC wise ಅಥವಾ ಗ್ರಾಮ ಪಂಚಾಯತ್ ವೈಸು ಎಷ್ಟು ಕೇಸಸ್ ರಿಪೋರ್ಟ್ ಆಗಿದೆ ಅಂತ.
Yes sir.
So that's a direct indicator as to what they are supposed to do.
Okay sir.
So that coordination is not there, it's very difficult.
Yes sir.
And same thing, ಇವಾಗ Covid also cases are getting reported.
Yes sir.
You should monitor all your SARI and ILI cases.
Yes sir.
So all symptomatic cases you should mandatorily test.
Yes sir. ILI and SARI ಕೇಸಸ್ಸಲ್ಲಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.